ನಮಸ್ಕಾರ.
ಇವತ್ತಿನ ಈ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂತ ಆತ್ಮೀಯರಾದ ಮಾನ್ಯ ಶ್ರೀ ಶಿವಾನಂದ ತಗಡೂರವರೇ, ಹಿರಿಯ ಪತ್ರಕರ್ತೆಯರು, ನಮ್ಮೆಲ್ಲರಿಗೆ ಮಾರ್ಗದರ್ಶಕರು ಆದಂತ ಶ್ರೀಮತಿ ನಾಗಮಣಿ ಎಸ್ ರಾವ್ ಅವರೇ, ಉಪಾಧ್ಯಕ್ಷರಾದಂತ ಮದನ್ ಗೌಡ್ರವರೇ, ಮತ್ತಿಕೆರೆ ಜಯರಾಮ್ ರವರೇ, ರಮೇಶ್ ಕುಟ್ಟಪ್ಪ ಅವರೇ, ಜಿ ಸಿ ಲೋಕೇಶ್ ರವರೇ, ಕಾರ್ಯದರ್ಶಿಗಳಾದಂತ ಪುಂಡ್ಲಿಕ್ ಬಾಳೋಜಿ ಅವರೇ, ಇನ್ನೋರ್ವ ಕಾರ್ಯದರ್ಶಿಗಳಾದಂತ ಸೋಮಶೇಖರ್ ಕೆರಗೋಡು ಅವರೇ, ಶ್ರೀ ನಿಂಗಪ್ಪ ಚಾವಡಿ ಅವರೇ, ವಾಸುದೇವ್ ಹೊಳ್ಳ ಅವರೇ, ಲೋಕೇಶ್ ರವರೇ, ಮಲ್ಲಿಕಾರ್ಜುನ ಅವರ ಅತ್ಯಂತ ಹಿರಿಯ ಪತ್ರಕರ್ತರು, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಇಡೀ ಮೂವತ್ತೊಂದು ಜಿಲ್ಲೆಗಳಿಂದ
ಇಲ್ಲಿ ನಮ್ಮ ಗ್ರಾಮ ಬಂದು ತುಂಬ ತುಂಬ ಕೆಲಸ
ಈ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಆಯ್ಕೆಯಾದಂತ ಎಲ್ಲ
ನಾನು ಧರ್ಮಸ್ಥಳ ಅಭಿನಂದನೆ ಒಳ್ಳೆ ಕೆಲಸ.
ಮಾಧ್ಯಮ ಬಂಧುಗಳ, ಮಿತ್ರರೇ, ನಿಮ್ಮೆಲ್ಲರಿಗೆ ಇವತ್ತಿನ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಶ್ರೇಷ್ಠ ಕವಿಗಳಾದಂತ ಡಿ ವಿ ಗುಂಡಪ್ಪನವರು ಅವರು ಸ್ವತಃ ಪ್ರಥಮ ಅಧ್ಯಕ್ಷರಾಗಿ ಸ್ಥಾಪನೆ ಮಾಡಿದಂತ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಿಂದೆ ಮೈಸೂರು ಕಾರ್ಯನಿರತ ಪತ್ರಕರ್ತರ ಸಂಘ ಆಗಿತ್ತು. ಈ ಒಂದು ಸಂಘದ ಪದಾಧಿಕಾರಿಗಳ ಅಧ್ಯಕ್ಷರ ಮತ್ತು ಎಲ್ಲ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ಸಂಗತಿಯಾಗಿದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಪತ್ರಕರ್ತರ ಹಿತವನ್ನು ಕಾಪಾಡುವಂತ ದೃಷ್ಟಿಯಿಂದ ಈ ಸಂಘ ಸ್ಥಾಪನೆಯಾಗಿ ಅತ್ಯಂತ ಮಾಧ್ಯಮದಲ್ಲಿ ದಿಗ್ಗರ ದಿಗ್ಗಜರಾಗಿದ್ದಂತ ಹಿಂದಿನ ನಿವೃತ್ತ ಪೆಟ್ರೋಲಿಯಂ ಮಿನಿಸ್ಟರ್ ಆದಂತ ಎಂ ಎಸ್ ಗುರುಪಾದ ಸ್ವಾಮಿ ಅವರು, ಖಾದ್ರಿ ಶಾಮಣ್ಣನವರು, ಶ್ರೀ ಜೋಸೆಫ್ನವರು, ಹೀಗೆ ಅತ್ಯಂತ ಹಿರಿಯ ಮಾಧ್ಯಮದಲ್ಲಿ ಖ್ಯಾತಿ ಪಡೆದಂತವರೆಲ್ಲರೂ ಅಧ್ಯಕ್ಷರಾಗಿ, ಪದಾಧಿಕಾರಿಗಳಾಗಿ ಮಾಧ್ಯಮದವರ, ಸಿಬ್ಬಂದಿಯವರ ಹಿತವನ್ನು ಕಾಪಾಡುವಂತ ಪ್ರಯತ್ನ ಮಾಡಿ ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಭಾರತೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟದ ಒಂದು ಅಂಗಸಂಸ್ಥೆ ಆಗಿರುವಂತಹ ಈ ಒಂದು ಸಂಘ ಸುಮಾರು ಒಂಬತ್ತು ಸಾವಿರ ಸದಸ್ಯರು ಈ ಒಂದು ಸಂಘದ ಸದಸ್ಯರಾಗಿದ್ದಾರೆ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಅನಿಸ್ತದೆ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದೆ. ಇವತ್ತು ಬಹಳ ಅತ್ಯಂತ ಪಾರದರ್ಶಕವಾಗಿ, ಕ್ರಮಬದ್ಧವಾಗಿ ಚುನಾವಣೆ ಆಗಿದೆ. ಈ ಚುನಾವಣೆಯಲ್ಲಿ ಮತ್ತೆ ಪುನಃ ಆತ್ಮೀಯರಾದಂತ ಮಾಧ್ಯಮದವರ ಬಗ್ಗೆ ಅತ್ಯಂತ ಕಳಕಳಿ ಉಳ್ಳಂತ ಮಾನ್ಯ ಶಿವಾನಂದ ತಗಡೂರವರು ಮತ್ತು ಅವರ ತಂಡದವರು ಆಯ್ಕೆ ಆಗಿದ್ದಂಥದ್ದು ಬಹಳ ಖುಷಿಯ ಸಂಗತಿ ಆಗಿದೆ. ಯಾಕೆಂದ್ರೆ ಶಿವಾನಂದ ತಗಡೂರವರಿಗೆ ಸುಮಾರು ವರ್ಷದಿಂದ ನನ್ನ ಸಂಪರ್ಕದಲ್ಲಿದ್ದಾರೆ, ಸ್ನೇಹ ಇದೆ, ಅವರೊಬ್ಬ ಸ್ನೇಹ ಜೀವಿಗಳು. ಇವತ್ತು ಅವರಿಗೆ ಬಡ ಪತ್ರಕರ್ತರ ಬಗ್ಗೆ ಬಹಳಷ್ಟು ಕಳಕಳಿ ಇದೆ, ಕಾಳಜಿ ಇದೆ. ಕೋವಿಡ್ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ, ಯಾರೋ ಅತ್ಯಂತ ಬಡವರಿದ್ದಾರೆ, ಸಿಬ್ಬಂದಿಯವರಿದ್ದಾರೆ, ಅವರೆಲ್ಲರಿಗೆ ಕಿಟ್ ಕೊಡುವಂಥದ್ದು, ಅವರಿಗೆ ಸರ್ಕಾರದ ವತಿಯಿಂದ ಪರಿಹಾರ ಕೊಡಿಸುವಂಥದ್ದು, ಅವ್ರಿಗೆ ಈಗಾಗಲೇ ಹೇಳಿದ್ರು. ಇವತ್ತು ಅವರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡುವಂತ ಒಂದು ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ಕಳಕಳಿ ಉಳ್ಳಂಥದ್ದು, ಮತ್ತೆ ಅವರಿಗೆ ಭದ್ರತೆ ಕೊಡುವಂತ ದೃಷ್ಟಿ ಇರ್ಬೋದು. ಎಲ್ಲಾ ರೀತಿಯಲ್ಲಿ ಮಾಧ್ಯಮದವರ ಬಗ್ಗೆ ಕಳಕಳಿ ಇಟ್ಕೊಂಡಿದ್ದಕ್ಕಾಗಿನೇ ಇವತ್ತು ಅವರು ಮತ್ತೆ ಪುನಃ ಆಯ್ಕೆ ಆಗಿದ್ದಾರೆ ಅಂತ ಹೇಳಿದ್ರೆ ಅವರ ಜನಪ್ರಿಯತೆ ತೋರಿಸ್ಕೊಡ್ತದೆ. ಹೀಗಾಗಿ ಅವರಿಗೆ, ಮಾನ್ಯ ತಗಡೂರವರಿಗೆ ಮತ್ತು ಅವರೆಲ್ಲ ತಂಡದವರಿಗೆ, ಉಪಾಧ್ಯಕ್ಷರಿದ್ದಾರೆ, ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿ ಇದ್ದಾರೆ, ಎಲ್ಲ ಬೇರೆ ಬೇರೆ ಜಿಲ್ಲೆದಿಂದಲೂ ಆಗಮಿಸಿದಂತ ತಮ್ಮೆಲ್ಲರಿಗೆ ಈಗಾಗಲೇ ಪ್ರಮಾಣ ವಚನ ಮಾಡಿದ್ದೀರಿ, ತಗೊಂಡಿದ್ದೀರಿ. ನಿಮ್ಮೆಲ್ಲರಿಗೆ ನನ್ನ ಪರವಾಗಿ, ಸಮಸ್ತ ಕರ್ನಾಟಕದ ಜನತೆ ಪರವಾಗಿ ನಿಮ್ಮೆಲ್ಲರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ಸಮಾಜದಲ್ಲಿ ಒಂದು ಬದಲಾವಣೆ, ಒಂದು ಪರಿವರ್ತನೆ ತರಲಿಕ್ಕೆ, ಸಮಾಜದಲ್ಲಿರುವಂತ ಓರೆ ಕೇರೆಗಳನ್ನು ಸರಿಪಡಿಸಲಿಕ್ಕೆ ಇವತ್ತು ಎಲ್ಲಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಯಾರ ಮೇಲಿದೆಯಪ್ಪ ಅಂತ ಹೇಳಿದ್ರೆ ಅದು ಮಾಧ್ಯಮದವ್ರ ಮೇಲಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು.
ಇವತ್ತು ಪ್ರಜಾಪ್ರಭುತ್ವ ಯಶಸ್ವಿಯಾಗಿ ನಡಿಬೇಕು ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಆಧಾರ ಸ್ತಂಭಪ್ಪ ಅಂತ ಹೇಳಿದ್ರೆ ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಾಲ್ಕನೇ ಆಧಾರ ಸ್ತಂಭ ಯಾರಪ್ಪ ಅಂತ ಹೇಳ್ತೀವಿ ಅಂದ್ರೆ ಅದು ಮಾಧ್ಯಮ ರಂಗ ಅಂತ ಹೇಳ್ತೀವಿ. ಬಹಳ ಸತ್ಯ ಇದೆ. ಯಾಕೆಂದ್ರೆ ಮಾಧ್ಯಮ ಇವತ್ತು ಅತ್ಯಂತ ಪ್ರಬಲವಾದಂತ ಒಂದು ಸಾಧನ ಜನಾಭಿಪ್ರಾಯ ರೂಪಿಸ್ಲಿಕ್ಕೆ. ಮತ್ತು ಕಾಲ ಕಾಲದಲ್ಲಿ ನೀವು ನೋಡಿ, ಇತಿಹಾಸ ನೋಡಿದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಸಹಿತ ಸ್ವಾತಂತ್ರ್ಯಕ್ಕಾಗಿ ಚಳವಳಿ ನಡೆಯುವಂತಹ ಸಂದರ್ಭದಲ್ಲಿ ಅನೇಕ ಪತ್ರಿಕೆಗಳು ಜನರಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಒಂದು ತುಂಬುವಂತ ಒಂದು ಕೆಲಸ ಮಾಡಿದ್ದು ನಾವು ನೋಡಿದ್ದೇವೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಬೋದು, ಇವತ್ತು ಬಾಲ್ ಗಂಗಾಧರ್ ತಿಲಕ್ ರವರು ಇರ್ಬೋದು, ತಮ್ಮ ಏನು ಆಲೋಚನೆಗಳನ್ನು, ವಿಚಾರಗಳನ್ನು ಜನರಿಗೆ ತಿಳಿಸುವಂತ ಒಂದು ರೀತಿಯಲ್ಲಿ ಈ ಮಾಧ್ಯಮಗಳು ಅವತ್ತು ಕೆಲಸ ಮಾಡಿದ್ದಾವೆ. ಸ್ವಾತಂತ್ರ್ಯದ ನಂತರದಲ್ಲಿಯೂ ಸಹಿತ ಏನು ಆಳುವ ಪಕ್ಷಗಳಿಗೆ ಒಂದು ಕಡಿವಾಣ ಹಾಕುವಂತ ರೀತಿಯಲ್ಲಿ ಎಲ್ಲಿ ದೊಡ್ಡ ದೊಡ್ಡ ಹಗರಣಗಳಾಗ್ತವೆ, ಎಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳಾಗ್ತವೆ, ಸಾಮಾಜಿಕ ಪಿಡುಗುಗಳಿರ್ತವೆ, ಇವೆಲ್ಲವನ್ನು ನಿವಾರಣೆ ಮಾಡುವಂತ ದೃಷ್ಟಿಯಿಂದ, ಜನರ ಗಮನಕ್ಕೆ ತರುವಂತ ದೃಷ್ಟಿಯಿಂದ ಸರ್ಕಾರಗಳು ಎಚ್ಚೆತ್ತುಕೊಳ್ಳುವಂತ ಒಂದು ನಿಟ್ಟಿನಲ್ಲಿ ಇವತ್ತು ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ನಾವೆಲ್ಲ, ನಾನು ಪ್ರತಿಪಕ್ಷದಲ್ಲೂ ಇದ್ದೇನೆ, ಆಡಳಿತ ಪಕ್ಷದಲ್ಲೂ ಇದ್ದೇನೆ, ಮಾಧ್ಯಮಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಟ್ಟು ಇವತ್ತು ಅದರ ಮುಖಾಂತರ ಸಮಾಜವನ್ನು ಉನ್ನತೀಕರಣದತ್ತ ತೆಗೆದುಕೊಂಡುವಂತ ಒಂದು ಕೆಲಸ ಇವತ್ತು ನಾವೆಲ್ಲ ಮಾಡಿದ್ದು ನೋಡಿದ್ದೇವೆ. ಈ ರಾಜ್ಯ, ರಾಷ್ಟ್ರ ಇಷ್ಟೊಂದು ಅಭಿವೃದ್ಧಿ ಪಥದತ್ತ ಹೋಗ್ತಾ ಇದೆ. ಇವತ್ತು ಪ್ರಜಾಪ್ರಭುತ್ವ ಇನ್ನೂ ಅತ್ಯಂತ ಗಟ್ಟಿಯಾಗಿದೆ ಅಂತ ಹೇಳಿದ್ರೆ ಅದರಲ್ಲಿ ಮಾಧ್ಯಮದ ಹೆಚ್ಚಿನ ಒಂದು ಪಾತ್ರ ಇದೆ ಅಂತ ಹೇಳಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಈ ಆತ್ಮೀಯ ಬಂಧುಗಳೇ, ಇವತ್ತು ಆಧುನಿಕ ಯುಗ, ಎಲ್ಲರೂ ಮಾಧ್ಯಮದ ಕಾಲ. ಅಂದ್ರೆ ಇವತ್ತು ಸುದ್ದಿಯ ಎಲ್ಲರಿಗೆ ನಾವೆಲ್ಲರೂ ಮಾಹಿತಿ ಮಾಹಿತಿ ಬೇಕು ಅನ್ನುವಂಥದ್ದು. ಇದು ಮಾಹಿತಿಯ ದಾಹ ದಿನೇ ದಿನೇ ಹೆಚ್ಚಿಗೆ ಆಗ್ತಾ ಇದೆ. ಹೀಗಾಗಿ ಅನೇಕ ರೀತಿಯಲ್ಲಿ ಬದಲಾವಣೆಗಳಾಗಿದ್ದಾವೆ. ಈಗ ನೀವೇ ಹೇಳಿದ್ರಿ ಯೂಟ್ಯೂಬ್ ಬಂದಿದೆ ಅಂತ ಹೇಳಿ, ಇದೇ ರೀತಿ ಸಾಮಾಜಿಕ ಜಾಲತಾಣಗಳಿದ್ದಾವೆ, ಅನೇಕ ದೃಶ್ಯ ಮಾಧ್ಯಮ, ಮುದ್ರಣ ಮಾಧ್ಯಮ. ಹೀಗಾಗಿ ಇಂಥದ್ರಲ್ಲಿ ಇವತ್ತು ನಿಮ್ಮ ಜವಾಬ್ದಾರಿ ಇನ್ನೂ ಜಾಸ್ತಿ ಜಾಸ್ತಿನೇ ಆಗ್ತಾ ಇದೆ. ಈಗ ಇವತ್ತು ಎಲ್ಲಾ ಕ್ಷೇತ್ರಗಳು ಕಲುಷಿತಗೊಂಡಿದ್ದಾವೆ. ಮಾಧ್ಯಮ ಕ್ಷೇತ್ರದಲ್ಲೂ ಸಹಿತ ನಾವು ನೋಡ್ತಾ ಇದ್ದೇವೆ, ಅನೇಕ ರೀತಿಯ ಸಮಯದಲ್ಲಿ ಸುಳ್ಳೇ ಸತ್ಯ ಅನ್ನುವಂತ ರೀತಿಯಲ್ಲಿ ಬಿಂಬಿಸುವಂತದ್ದು ಇರಬಹುದು, ಅಥವಾ ಪೂರ್ವಾಗ್ರಹಿತ ಪೀಡಿತವಾದಂತಹ ಸುದ್ದಿಗಳನ್ನು ಬಿತ್ತರಿಸುವಂಥದ್ದು, ರೋಚಕತೆ ಬರಲಿ ಅನ್ನುವಂತ ರೀತಿಯಲ್ಲಿ ಇವತ್ತು ಸುದ್ದಿ ಪ್ರಕಟ ಮಾಡುವಂಥದ್ದು ಇರ್ಬೋದು, ಪ್ರಸಾರ ಮಾಡುವಂಥದ್ದು ಇರ್ಬೋದು. ಇದರಿಂದ ಮಾಧ್ಯಮ ವೃತ್ತಿ ಏನು ಅತ್ಯಂತ ಪವಿತ್ರವಾದಂತಹ ವೃತ್ತಿಗೆ ಅದಕ್ಕೆ ಧಕ್ಕೆ ಆಗುವಂಥದ್ದು ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಮಾಧ್ಯಮಗಳು ತಮ್ಮ ವಿಶ್ವಾಸಾರ್ಹತೆಯನ್ನು ಇಟ್ಟುಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ. ಅದರಲ್ಲಿ ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ ಬಂದಿದೆ ಈಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ ಎಂತೆಂತೂ ಯಾವ ರೀತಿಯಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದೆ, ಪ್ರಕಟಣೆ ಆಗ್ತಾ ಇದೆ. ಹೀಗಾಗಿ ನನ್ನ ವಿನಂತಿ ಏನಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಸುದ್ದಿ ಪ್ರಕಟ ಆಗುವಂತ ಪೂರ್ವದಲ್ಲಿ, ಸುದ್ದಿ ಪ್ರಸಾರವಾಗುವಂತ ಪೂರ್ವದಲ್ಲಿ ಅದರ ಸತ್ಯಾಸತ್ಯತೆಯನ್ನು ಖಚಿತಪಡಿಸಿಕೊಂಡು, ದೃಢಪಡಿಸಿಕೊಂಡು ಇವತ್ತು ಆ ಸುದ್ದಿ ಪ್ರಕಟವಾದರೆ ಆ ಸಮಾಜಕ್ಕೆ ಒಳ್ಳೇದಾಗ್ತದೆ, ಮಾಧ್ಯಮ ರಂಗಕ್ಕೆ ಹೆಚ್ಚಿನ ಒಂದು ಗೌರವ ಬರ್ತದೆ ಅನ್ನುವಂತ ಮಾತನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತು ಚಾರಿತ್ರ್ಯ ವಧೆ ಒಂದ್ಸಲ ಆಯ್ತು ಅಂತ ಹೇಳಿದ್ರೆ ಮತ್ತೆ ಪುನಃ ಆ ಚಾರಿತ್ರ್ಯ ವಾಪಸ್ ತಂದು ಕೊಡುವಂಥದ್ದು ಬಹಳ ಕಷ್ಟಕರವಾದಂಥದ್ದು. ಎಷ್ಟೋ ಜನ ಮಾನಸಿಕವಾಗಿ ನೊಂತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅದೇ ರೀತಿಯಲ್ಲಿ ಕಾಸಿಗಾಗಿ ಸುದ್ದಿ ಅನ್ನುವಂಥದ್ದು ಪ್ರ ಪ್ರಕಟಣೆಗಳಿರ್ಬೋದು, ಅಥವಾ ಕೆಲವೊಂದು ರೀತಿಯಲ್ಲಿ ವೈಯಕ್ತಿಕ ವಿಚಾರಧಾರೆಗಳನ್ನು ಇಟ್ಟುಕೊಂಡು ಇವತ್ತು ಆ ಸುದ್ದಿಯನ್ನು ಪ್ರಕಟಿಸುವಂಥದ್ದು. ಇವತ್ತು ಯಾರು ನಾವು ನೋಡ್ತಾ ಇದ್ದೀವಿ, ಅಕ್ರಮ, ಅನೇಕ ರೀತಿಯಲ್ಲಿ ಅವ್ಯವಹಾರಗಳು ನಡೀತಾ ಇರ್ತಕ್ಕಂಥದ್ದು, ಅದಕ್ಕೆ ಪುಷ್ಟಿ ಕೊಡುವಂತ ರೀತಿಯಲ್ಲಿ ಇವತ್ತು ಇವೆಲ್ಲವೂ ಯಾವುದೇ ಕಾರಣಕ್ಕೆ ಯಾವುದೇ ಒತ್ತಡಕ್ಕೆ ಮಣಿಯದೆ ನಿರ್ಬಿಡೆಯಿಂದ ನಿರ್ಭೀತಿಯಿಂದ ಇದ್ದದಿದ್ದ ಹಾಗೆ ಸತ್ಯಾಸತ್ಯತೆಯನ್ನು ಇಟ್ಟುಕೊಂಡು ಇವತ್ತು ಸುದ್ದಿಗಳನ್ನು ಜನರಿಗೆ ಮುಟ್ಟಿಸುವಂತ ಒಂದು ರೀತಿಯಲ್ಲಿ ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಈ ಒಂದು ಮಾಧ್ಯಮದ ಪಾವಿತ್ರ್ಯತೆ, ಘನತೆ, ಗೌರವ ಇದು ಹಾಗೆ ಉಳಿತದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಸಮಾಜಕ್ಕೆ ಒಳ್ಳೇದಾಗ್ತದೆ, ಪ್ರಜಾಪ್ರಭುತ್ವ ಇನ್ನೂ ಗಟ್ಟಿಯಾಗಿ ಮುಂದುವರಿತದೆ ಅನ್ನುವಂತ ಒಂದು ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ಮಾಧ್ಯಮದವರ ಮೇಲೂ ಬಹಳ ದೊಡ್ಡ ಸವಾಲುಗಳಿದ್ದಾವೆ ನಿಮ್ಮ ಎದುರುಗಡೆ.
ಹ್ಞೂ.
ನಾವು ನೋಡ್ತಾ ಇದ್ದೀವಿ ಅನೇಕ ಸಲ ಇವತ್ತು ಅನೇಕ ನಮ್ಮ ಮಾಧ್ಯಮ ಮಿತ್ರರಿಗೆ ಸರಿಯಾಗಿ ಅವರಿಗೆ ಸಮಯಕ್ಕೆ ಸಂಬಳ ಸಿಗೋದಿಲ್ಲ, ಅವರಿಗೆ ಸಾರಿಗೆ ಭತ್ಯೆ ಸಿಗೋದಿಲ್ಲ, ಅವರಿಗೆ ಸೇವಾ ಭದ್ರತೆ ಇರೋದಿಲ್ಲ.
ಹಾಂ, ಹೇಳಿ. ಹೌದೌದು. ಹೌದೌದು. ಮನೇಲಿ ಸ್ಕೂಲು ಅಂಗನವಾಡಿ.
ಹಿಂದೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಹಿಂದಿನ ಪ್ರಧಾನಮಂತ್ರಿಗಳಾದಂತ ನಮ್ಮ ದಿವಂಗತ ಜವಾಹರ್ಲಾಲ್ ನೆಹರೂಜಿಯವರು ಒಂದು ವರ್ಕಿಂಗ್ ಜರ್ನಲಿಸ್ಟ್ ಅಂಡ್ ಇವತ್ತು ನ್ಯೂಸ್ ಪೇಪರ್ ಒಂದು ಎಂಪ್ಲಾಯೀಸ್ ಆಕ್ಟ್ ಅಂತ ಹೇಳಿ ಒಂದು ಕಾಯ್ದೆಯನ್ನು ಮಾಡಿದ್ರು.
ನಾನು ಈಗ ನಂಬರ್ ಹೇಳ್ತೇನೆ, ವಿಜಯ್ ಕಾಪು.
ಆ ಕಾಯ್ದೆ ಅನುಗುಣವಾಗಿ ಮಾಧ್ಯಮದವರಿಗೆ, ಅವರ ಸಿಬ್ಬಂದಿಯವರಿಗೆ ಎಲ್ಲರಿಗೆ ಭದ್ರತೆ ಕೊಡುವಂತದ್ದು, ಅವ್ರಿಗೆ ಎಲ್ಲಾ ರೀತಿಯ ಅದಕ್ಕೆ ವೇಜ್ ಬೋರ್ಡ್ ಅನ್ನು ಮಾಡಿ ಅದರ ಮುಖಾಂತರ ಕಾಲ ಕಾಲಕ್ಕೆ ಅವ್ರಿಗೆ ಸಂಬಳ ಆಗ್ಲಿ, ಇನ್ನಿತರ ಭತ್ಯೆಗಳಾಗ್ಲಿ, ಭದ್ರತೆ ಆಗ್ಲಿ ಕೊಡುವಂತ ಒಂದು ಕಾಯ್ದೆಯನ್ನು ಜಾರಿಗೆ ತಂದಿದ್ರು. ಇತ್ತೀಚೆಗೆ ಅದು ಕಡಿಮೆ ಆಗಿದೆ. ಹೀಗಾಗಿ ಕಾಂಟ್ರಾಕ್ಟ್ ಮುಖಾಂತರ ಅನೇಕ ಸಲ ನಾನು ಅವ್ರ ಜೊತೆಯಲ್ಲಿ ಸಂಪರ್ಕ ಮಾಡಿದಂತ, ಸಂವಹನ ಮಾಡುವಂತ ಸಂದರ್ಭದಲ್ಲಿ ಮೂರು ತಿಂಗಳ, ನಾಲ್ಕು ತಿಂಗಳ, ಆರು ತಿಂಗಳ ನಮಗೆ ಸಂಬಳ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ನನಗೆ ಬಹಳ ನೋವಿನ ಸಂಗತಿ. ಹೀಗಾಗಿ ಅದು ಆಗಬಾರ್ದು, ಸೇವಾ ಭದ್ರತೆ ಸಿಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡಿ ಸಂಘಟನೆ ಬಹಳ ಅವಶ್ಯಕತೆ ಇದೆ. ಇಂಥ ಒಂದು ಸಂಘಟನೆ ಮುಖಾಂತರ ಸಂಘಟನೆಯಲ್ಲಿ ಶಕ್ತಿ ಇದೆ. ಇವತ್ತು ನಿಮ್ಮ ಹಿತ ಕಾಪಾಡುವಂಥದ್ದು, ಅದರ ಜೊತೆಯಲ್ಲಿ ಸಮಾಜದ ಹಿತ ಕಾಪಾಡುವಂತ ಕೆಲಸವನ್ನು ನೀವು ಮಾಡ್ಬೇಕಾ ಮಾಡ್ಬೋದಾಗಿದೆ. ಹೀಗಾಗಿ ಇವತ್ತೇನು ಕೆಲವೊಂದು ಎಲ್ಲಾ ಕ್ಷೇತ್ರಗಳಲ್ಲಿ ಇದ್ದ ಹಾಗೆ ಪೀತಪತ್ರಿಕೆಗಳು ಅಂತ ಹೇಳ್ತೀವಿ, ವೈಯಕ್ತಿಕವಾಗಿ ತಮ್ಮದೇ ಆದಂತಹ ಕಾರ್ಯಸೂಚಿಯನ್ನು ಇಟ್ಕೊಂಡು ಏನಿವತ್ತು ಸುದ್ದಿ, ಸುಳ್ಳು ಸುದ್ದಿ ಹರಡಿಸುವಂಥದ್ದು ಇದೆ. ಇದಕ್ಕೆ ನಿಮ್ಮದೇ ಆದಂತಹ ರೀತಿಯಲ್ಲಿ ಒಂದು ನೀತಿ ಸಂಹಿತೆ ರೀತಿಯಲ್ಲಿ ಬೇರೆ ಕಾಯ್ದೆ ಕಾನೂನು ಮಾಡಬೇಕು ಅನ್ನುವಂಥದ್ದು ನಡೀತಾ ಇದೆ. ಅದರಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗುವಂತ ಸಂಭವ ಬರ್ತದೆ. ಹೀಗಾಗಿ ಅದೆಲ್ಲವನ್ನು ಬರಕ್ಕಿಂತ ಪೂರ್ವದಲ್ಲಿಯೂ ನಿಮ್ಮದೇ ಆದಂತಹ ಒಂದು ನೀತಿ ಸಂಹಿತೆಯನ್ನು, ಆಂತರಿಕ ಒಂದು ನೀವು ಸಮಿತಿಯನ್ನು ರಚನೆ ಮಾಡಿಕೊಂಡು ಅಂಥವು ಯಾವುದಾದ್ರೂ ಇದ್ರೆ ಗುರುತಿಸಿ ಅವ್ರಿಗೆ ಕಟ್ಟುನಿಟ್ಟಾಗಿ ಸರಿಪಡಿಸಿಕೊಳ್ಳುವಂಥದ್ದು ಅಥವಾ ಅವರಿಗೆ ದೂರಿಡುವಂತ ಒಂದು ಕೆಲಸ ಸ್ವತಃ ನೀವೇ ಮಾಡಿದ್ರೆ ಇನ್ನೂ ಅದಕ್ಕೆ ಹೆಚ್ಚಿನ ಒಂದು ಶಕ್ತಿ ನಿಮ್ಮ ಸಂಘಟನೆಗೆ, ಮಾಧ್ಯಮಗಳಿಗೆ ಬರ್ತದೆ ಅನ್ನುವಂತ ಒಂದು ಮಾತನ್ನು ಇಲ್ಲಿ ನಾನು ತಮ್ಮೆಲ್ಲರಿಗೆ ಹೇಳಿಕೆ ಬಯಸ್ತಾ ಇದ್ದೇನೆ. ಈಗ ಬಹಳ ಉತ್ತಮವಾಗಿ ಒಂದು ಪದಗ್ರಹಣ ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ. ಇವತ್ತಿಗೂ ನಾನು ಅರಣ್ಯ ಪರಿಸರ ಸಚಿವನಾಗಿ ನೋಡ್ತಾ ಇದ್ದೇನೆ. ಬಹಳ ಸಲ ನಿಮ್ ಬಗ್ಗೆ ಮಾಧ್ಯಮದವರಿಗೆ ನಮ್ಗಿಂತಲೂ ಜಾಸ್ತಿ ಪ್ರಕೃತಿ ಬಗ್ಗೆ, ಪರಿಸರದ ಬಗ್ಗೆ ಬಹಳ ಕಳಕಳಿ ಇದೆ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಅನೇಕ ಸಲ ನಾವು ಯಾವುದೇ ಕಾರ್ಯಕ್ರಮ ತೆಗೆದುಕೊಳ್ಳ್ರಿ, ಅದು ವನ್ಯಜೀವಿ ಸಂರಕ್ಷಣೆ ಇರ್ಬೋದು, ಇಲ್ಲಿ ಪ್ರಕೃತಿ ಪರಿಸರ ಸಂರಕ್ಷಣೆ ಇರ್ಬೋದು, ಅಕ್ರಮ ಮರಗಳ ಕಡಿತಲೇ ಇರ್ಬೋದು, ಏನು ಅರಣ್ಯ ಒತ್ತುವರಿ ಆಗಿದೆ ಆ ಒತ್ತುವರಿ ತೆರವು ಮಾಡುವಂತ ಸಂದರ್ಭದಲ್ಲೇ ಇರ್ಬೋದು, ಇವತ್ತು ಪಶ್ಚಿಮ ಘಟ್ಟದ ಜೀವ ವೈವಿಧ್ಯಮಯ ತಾಣ ಏನಿದೆ ಅದರ ಸಂರಕ್ಷಣೆ ಇರ್ಬೋದು, ಇವೆಲ್ಲಾ ವಿಷಯಗಳ ಬಗ್ಗೆ ಅತ್ಯಂತ ಉತ್ತಮವಾದಂತ ಇವತ್ತು ಒಂದು ಮಾಧ್ಯಮಗಳಲ್ಲಿ, ಯಾಕೆ ನಮ್ಮ ಸತೀಶ್ ಅವರಿಗೆ ನಾನು ಹೇಳಿದಂತ ಸಂದರ್ಭದಲ್ಲಿ ಪ್ರತಿಯೊಂದು ವಿಷಯ ಇವತ್ತು ನನ್ನ ಗಮನಕ್ಕೆ ತರ್ತಾರೆ. ಮತ್ತು ಮಾಧ್ಯಮದಲ್ಲಿ ಏನೇನು ಪ್ರಕಟ ಆಗ್ತದೆ, ಏನೇನು ಪ್ರಸಾರ ಆಗ್ತದೆ, ತತ್ಕ್ಷಣವೇ ಅದ್ರ ಬಗ್ಗೆ ಕ್ರಮ ಜರುಗಿಸ್ಬೇಕು ಅನ್ನುವಂಥ ಸೂಚನೆಯನ್ನು ನಾನು ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಕೊಡ್ತಾ ಇದ್ದೇನೆ. ಹೀಗಾಗಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ, ಯಾಕೆಂದ್ರೆ ಇಡೀ ಮನುಕುಲಕ್ಕೆ ಏನಾದ್ರೂ ಒಂದು ದೊಡ್ಡ ಸವಾಲಿದೆಯಪ್ಪ ಅಂತ ಹೇಳಿದ್ರೆ ಆ ಸವಾಲು ಹವಾಮಾನ ಬದಲಾವಣೆ. ಈ ಹವಾಮಾನ ಬದಲಾವಣೆಯಿಂದ ಏನೇನು ಪ್ರಕೃತಿ ವಿಕೋಪಗಳಾಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ ಇದೆ, ಪ್ರವಾಹ ಇದೆ, ಬರ ಇದೆ, ಸುನಾಮಿ ಇದೆ, ಭೂಕಂಪ ಇದೆ, ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ತದೆ, ಎಲ್ಲಾ ಕಡೆ ಮಾಲಿನ್ಯ, ಆಹಾರದಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ ಮಾಲಿನ್ಯ, ಮಾಲಿನ್ಯದಿಂದ ಏನೇನು ರೋಗಗಳು ಬರ್ತಾ ಇದ್ದಾವೆ.
ಕೊಡ್ತಾರೆ, ಊಟ ಕೊಡ್ತಾರೆ, ನಾವು ಊಟ ಮಾಡಬೇಕು.
ಕರೋನಾ ಅಂತ ಮಹಾಮಾರಿನೂ ಬಂತು, ಆಕ್ಸಿಜನ್ ಇಲ್ಲದ ಕಾರಣ ಲಕ್ಷಾಂತರ ಜನ ಮೃತಪಟ್ಟಿದ್ದು ನೋಡಿದ್ದಾರೆ.
ಊಟ ಕೊಡ್ತಾರೆ, ಊಟ ಇಲ್ಲ, ಊಟನೂ ಕೊಡ್ತಾರಲ್ಲ. ಊಟ
ಅದಕ್ಕೆ ಮರ ಉಳಿಸುವಂಥದ್ದು, ಗಿಡ ಉಳಿಸುವಂಥದ್ದು, ಪ್ರಕೃತಿ ಪರಿಸರ ಸಮತೋಲನ ಕಾಪಾಡುವಂಥದ್ದು ಮುಂದಿನ ಪೀಳಿಗೆಗಾಗಿ ಆದರೂ ನಮ್ಮೆಲ್ಲರ ಕರ್ತವ್ಯವಾಗಿದೆ.
Eight zero
ಆ ನಿಟ್ಟಿನಲ್ಲಿ ಮಾಧ್ಯಮದ ಸ್ನೇಹಿತರು ಇನ್ನು ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಪ್ರಕೃತಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು, ಅರಿವು ಮೂಡಿಸುವಂತ ಒಂದು ಕೆಲಸ ಮಾಡಬೇಕು ಅನ್ನುವಂತ ಒಂದು ವಿನಂತಿಯನ್ನು ಮಾಡುತ್ತಾ, ನಿಮ್ಮ ಈ ಕಾರ್ಯನಿರತ ಪತ್ರಕರ್ತರ ಸಂಘ ಇನ್ನು ಉತ್ತರೋತ್ತರ ಬೆಳೀಲಿ.
ಬಿಡಿಸ್ತದೆ ವಾತಾವರಣ.
ನಿಮ್ಮ ಈ ಒಂದು ಸಂಘದ ವತಿಯಿಂದ ಎಲ್ಲಾ ಮಾಧ್ಯಮದವರ ಅವರ ಅವರಿಗೆ ಭದ್ರತೆ ಸಿಗ್ಲಿ, ಅವರಿಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಡ್ಲಿ, ಮತ್ತೆ ಉತ್ತಮವಾದಂತ ಒಂದು ಸುದ್ದಿಗಳನ್ನು ಸತ್ಯದ ಆಧಾರದ ಮೇಲೆ ತಾವೆಲ್ಲ ಪ್ರಕಟ ಮಾಡಿ ಸಮಾಜದಲ್ಲಿ ಇನ್ನೂ ಸಮಾಜವನ್ನು ಉತ್ತುಂಗ ಲೆವೆಲ್ಗೆ ತೆಗೆದುಕೊಂಡು ಹೋಗುವಂತ ಒಂದು ಕೆಲಸ ಆಗಲಿ, ನಿಮ್ಗೆ ಒಳ್ಳೆ ಹೆಸರು ಬರಲಿ, ಆ ಭಗವಂತನು ಎಲ್ಲರಿಗೂ ಸುಖ ಶಾಂತಿ ಸಮೃದ್ಧಿ ಕೊಡ್ಲಿ, ನಿಮ್ಗೆಲ್ಲರಿಗೆ ಶುಭ ಆಗ್ಲಿ ಅಂತ ಹೇಳಿ ನಾನು ಹಾರೈಸಿ, ಕೊನೆಯದಾಗಿ ಇವತ್ತು ನನ್ನ ಕಡೆಯಿಂದ ಈ ಒಂದು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಪ್ರತಿ ವರ್ಷ ಅಂದ್ರೆ ನೀವೇನು ಒಬ್ರಿಗೆ ಒಂದು ಪ್ರಶಸ್ತಿ, ದತ್ತಿ ಪ್ರಶಸ್ತಿ ಕೊಡ್ತೀರಿ, ಅದಕ್ಕೆ ನಮ್ಮ ತಂದೆಯವರು ಈಗ ನೂರ ಎರಡು ವರ್ಷ ಅವರಿಗೆ, ಅನೇಕ ಜನ ನಮ್ಮ ಮಾಧ್ಯಮದ ಮಿತ್ರರು ಆ ನಮ್ಮ ತಂದೆಯವ್ರ ಜೊತೆಯಲ್ಲಿ ಇವತ್ತು ಕೆಲಸ ಮಾಡಿದವರು ಇದ್ದಾರೆ.
ಬಿಳಿಸಿದ ಇಲ್ಲಿ ವಾತ. ಭೀಮಣ್ಣ ಕಂಡ್ರೆ.
ಹೀಗಾಗಿ ಲೋಕನಾಯಕ ಶತಾಯುಷಿ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರ ಹೆಸರಲ್ಲೇ ವಾರ್ಷಿಕ ಪ್ರಶಸ್ತಿ ನೀಡಲು ಒಂದು ಎರಡೂವರೆ ಲಕ್ಷ ರೂಪಾಯಿ ನಾನು ಡಿಪಾಸಿಟ್ ಕೊಡ್ತೇನೆ. ಅದಕ್ಕೆ ಪ್ರತಿ ವರ್ಷ ಆ ಒಂದು ತಾವು ಪ್ರಶಸ್ತಿ ನೀಡುವಂತ ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ಈ ಶಿವಾನಂದ್ ತಗಡೂರು ಅವರಿಗೆ ಮತ್ತೊಮ್ಮೆ ಮತ್ತೆ ಎಲ್ಲ ಪದಾಧಿಕಾರಿಗಳಿಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಕಡೆ ನನ್ನ ವತಿಯಿಂದ, ನಮ್ಮ ಸರ್ಕಾರದ ವತಿಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆ, ಶುಭಾಶಯಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.